ಸಂಕ್ರಾಂತಿ ಹಬ್ಬದ ದಿನವೇ ಬುತ್ತಿ ಕಟ್ಟಿಕೊಂಡು ಮಗಳ ಮನೆಗೆ ಬಂದಿದ್ದ ಅತ್ತೆಗೆ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ ಘಟನೆ ಬೆಳಗಾವಿಯ ರೈತ ಗಲ್ಲಿಯಲ್ಲಿ ಮಂಗಳವಾರ ಸಂಜೆ ನಡೆದಿದೆ. ಬೆಳಗಾವಿಯ ಕಲ್ಯಾಣ ನಗರದ ನಿವಾಸಿ ರೇಣುಕಾ ಶ್ರೀಧರ ಪಂಚಮುಖಿ 43 ವರ್ಷ ಹತ್ಯೆಗೀಡಾದ ಮಹಿಳೆ. ಪ್ರಕರಣ ಸಂಬಂಧ ಅಳಿಯ ಶಂಭು ದತ್ತ ಬಿರ್ಜೆ 24 ವರ್ಷ, ಆತನ ತಾಯಿ ಸುಜಾತಾ ಬಿರ್ಜೆ ಹಾಗೂ ತಂದೆ ದತ್ತ ಬಿರ್ಜೆಯನ್ನ ಶಹಾಪುರ ಪೊಲೀಸರು ಬಂಧಿಸಿದ್ದಾರೆ. ಶುಭಂ ಬಿರ್ಜೆ ಮತ್ತು ಛಾಯಾ 7 ತಿಂಗಳ ಹಿಂದೆ ರಿಜಿಸ್ಟರ್ ವಿವಾಹವಾಗಿದ್ದಾರೆ. ಇಬ್ಬರು ಮಲಪ್ರಭಾ ನಗರದ ರೈತ ಗಲ್ಲಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ ಮಗಳಿಗೆ ಸಂಕ್ರಾಂತಿ ಹಬ್ಬದೂಟ ಕೊಡುವುದಕ್ಕೆ ಅವರ ತಾಯಿ ರೇಣುಕಾ ಮನೆಗೆ ಬಂದಿದ್ದರು. ಇದೇ ವೇಳೆ ಮಗಳ ಗಂಡನೇ ಅತ್ತೆಗೆ ಚಾಕುವಿನಿಂದ ಎರೆದು ಕೊಲೆ ಮಾಡಿದ್ದಾನೆ. ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಬೆಳಗ್ಗೆ ತರಹೇವಾರಿ ಅಡುಗೆ ಮಾಡಿಕೊಂಡು ಮಗಳಿಗೆ ಹಬ್ಬದ ಊಟವನ್ನು ಕೊಡುವುದಕ್ಕೆಂದು ರೇಣುಕಾ ಪಡಮುಖ ಅವರು ದೊಡ್ಡ ಊಟದ ಬುತ್ತಿಯನ್ನ ಸಿದ್ಧಪಡಿಸಿಕೊಂಡು 11 ಗಂಟೆಯ ಸುಮಾರಿಗೆ ಮಗಳ ಮನೆಗೆ ಬಂದಿದ್ದಾರೆ. ಆದರೆ ಅತ್ತೆಗೆ ನೀವೇಕೆ ನಮ್ಮ ಮನೆಗೆ ಬರುತ್ತೀರಿ ಎಂದು ತಗಾದೆ ತೆಗೆದಿದ್ದಾನೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಗಲಾಟೆ ವಿಕೋಪಕ್ಕೆ ತಿರುಗಿ ಅತ್ತೆಯ ತೊಡೆಯ ಭಾಗಕ್ಕೆ ಚಾಕುವಿನಿಂದ ಎರೆದಿದ್ದಾನೆ. ರೇಣುಕಾ ಅವರನ್ನ ಕೂಡಲೇ ಸ್ಥಳೀಯರು ಸೇರಿಸಿಕೊಂಡು ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆದರೆ ತೀವ್ರ ರಕ್ತಸ್ರಾವ ಉಂಟಾಗಿ ಚಿಕಿತ್ಸೆಗೆ ಸ್ಪಂದಿಸದೆ ರೇಣುಕಾ ಅವರು ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಡಿಸಿಪಿ ರೋಹನ್ ಜಗದೀಶ್ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಜೊತೆಗೆ ರೇಣುಕಾ ಅವರ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಬೆಳಗಾವಿಯ ಬಿಮ್ಸ್ ಶವಾಗಾರಕ್ಕೆ ರವಾನಿಸಲಾಗಿದೆ. ಬೆಳಗಾವಿಯ ಶಹಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಂಕ್ರಮಣ ಮೇಡಮ್, ಏನಾಯ್ತು ಇಲ್ಲಿ ನಿಮ್ಮ ಮನೆ ಬಾಜು?
ಇಲ್ಲೇ ಜಗಳ ಆತು. ನಾನ್ ನೋಡಾಕ್ ಹೋಗಿದ್ದೀನಿ. ಅಲ್ಲಿ ಅವ್ರ ಅವ್ ಹುಡುಗ ಐತಲ್ಲ, ಹಾ, ಅವ್ರ ಹುಡುಗ ಮತ್ತ ಅವ್ರ ಹೆಂಡತಿ ಮತ್ತ ಗಂಡದ ಜಗಳ ಆತ್ರಿ. ನಾನ್ ನೋಡಾಕ್ ಹೋಗಿದ್ರಿ. ಅವ್ರ ಮಮ್ಮಿ ಹುಡುಗಿದ್ ಮಮ್ಮಿ ಬಂದ್ ಕ್ಯಾಸ ಅವ್ರ ಹುಡುಗ್ಯಾಗನ ಹೊಡಿದ್ರಿ.
ಹುಡುಗಿ.
ಹೊಡಿದಿ ಅವನ ನಾ ಹುಡುಗ್ಯಾಗ ಹೋಗಂದಿನಿ, ಅವ್ ಹೋಗಿದಾರ್ರಿ. ಮತ್ತ ಅವ್ ಹುಡುಗ ಅವ್ರ ಅಪ್ಪ ಅಮ್ಮಗೆ ಕರ್ಕೊಂಡ್ ಬಂದಾರ್ರಿ. ಮತ್ತ ಜಗಳ ಆತರಿ ಅವಂದ. ಮತ್ತ ಜಗಳ ಆತ್ರಿ. ಮತ್ತ ಅವ್ ಹುಡುಗ ಏನ್ ಮಾಡಿ ಏನ್ ನಮ್ಗೆ ಏನ್ ಗೊತ್ತಿಲ್ರಿ. ಆತ ಅವ ಕೆಳಗ್ ಬಿತ್ರಿ, ಅವ್ರ ಅಮ್ಮ ಹುಡುಗಿದ ಅಮ್ಮ ಕೆಳಗ್ ಬಿತ್ರಿ. ಮತ್ತ ನಾನ್ ನೋಡಿದ್ರಿ ಅದ ಬ್ಲೀಡಿಂಗ್ ಆತ್ರಿ ಅವಂದ.
ಬ್ಲೀಡಿಂಗ್. ಆಕಿ.
ಹಾ, ಅವ ಆತ್ರಿ. ನಾ ಆಂಬುಲೆನ್ಸ್ಗೆ ಕರ್ಕೊಂಡ್ ಅವಂಗೆ ಹಾ ಕಳ್ಸಿದ್ರಿ ಅವಂಗೆ.
ಕಳಿಸಿದ್ರು. ಎಷ್ಟ್ ದಿನದಿಂದ ಅದಾರ ಇಲ್ಲಿ?
2 ತಿಂಗಳಾತ್ರಿ.
ಏನ್ ಲವ್ ಮ್ಯಾರೇಜ್?
ಹಾ, ಲವ್ ಮ್ಯಾರೇಜ್ ಐತ್ರಿ ಅವ್ರದ್ದು.
ಈ ಹೆಂಗಿದ್ರ ಮನ್ಯಾಗರ ಏನ್ ಸುಮ್?
ಅವ್ ಗಂಡ ಹೆಂಡತಿ ಚಲೋ ಐತ್ರಿ. ಅವ್ ಗಂಡ ಹೇಳ್ತಾರ, ನಿನ್ನ ಅವ್ವ ಯಾಕ್ ಬರ್ತಾರ ಇಲ್ಲಿ, ಅವಂಗೆ ಬರ್ಬೇಡ ಅನ್ನ ಅವ್ ಕೆಸ ಜಗಳ ರೀ ಅವ್ರದ್ದು.
ಅಂದ್ರ ತಾಯಿ ಬಂದಿದ್ದಕ್ಕೆ ವಿರೋಧ ಇತ್ತು ಅವಂದು.
ಹಾ, ಹೌದು, ವಿರೋಧ್ರಿ.
ನಾನು ನಿನ್ನ ಇಬ್ರ ಇರೋಣ, ಇಬ್ರ ಇರೋಣ.
ಹಾ ಹಾ ಹ್ಮ್ ಹಾ, ಚಲೋ ಆತ್ರಿ, ಚಲೋ.
ಒಟ್ಟ ಅವ್ರಿಬ್ರೇ ಇದ್ದಾಗ ಜಗಳ ರೀ.
ಹಾ, ಇರ್ತೈತ್ರಿ, ಚಲೋ ಇರ್ತೈತ್ರಿ.
ಯಾವಾಗ ಅವ್ರ ತಾಯಿ ಬರ್ತದೆ ಅವಾಗ ಕಿರಿಕಿರಿ ಆಗ್ತದೆ.
ಹಾ, ಕಿರ್ಕಿರ 4 ದಿನ ಆತ್ರಿ, ಜಗಳಾನು ಆಗತೈತ್ರಿ.
ನಿಮ್ ಮುಂದ್ ಬಂದ ಆ ಹುಡುಗಿ ಆ ಹುಡುಗ ಏನ್ರ ಹೇಳ್ಕೊಂಡಿದ್ದ ಆಜು ಬಾಜು ಇರೋ ಕಾರಣ?
ಇಲ್ರಿ ಇಲ್ರಿ.
ಯಾವ್ರವ್ರ ಅನ್ನೋದ್ ಏನ್ ಮಾಹಿತಿ ಇಲ್ಲ?
ಏನ್ ಇಲ್ರಿ.
ಒಟ್ ಲವ್ ಮ್ಯಾರೇಜ್ ಆಗಿದೆ?
ಹಾ, ಲವ್ ಮ್ಯಾರೇಜ್ ಐತ್ರಿ.
ಹೇಳಿದ ಲವ್ ಮ್ಯಾರೇಜ್ ಹೇಳಿದ್ರ?
ಹೇಳಿದ್ರಿ, ಹಾ. ಹಾ, ಅವ್ ಮಾಲ್ಕಿನ ಹೇಳಿದ್ರಿ, ಅವ್ ಲವ್ ಮ್ಯಾರೇಜ್ ಐತಿ, ಇಲ್ಲಿ ಇರಾತರ 2 ತಿಂಗಳ ಐತಿ, ಇಲ್ಲಿ ಇರಾತರ ಹೇಳಿದ್ರಿ ಅವ್ರದ್ದು.
ನಿಮ್ಮ ಹೆಸರು?
ಶುಭಾಂಗಿ.